ಬಂಧುಗಳೇ, ನಾನು ಅರ್ಚನಾ. ದಾರಿದೀಪ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಹಿಂದೂಗಳಿಗೆ ಹಬ್ಬಗಳು ಎಂದರೆ ಇವರಿಗೆ ಎಲ್ಲಿಲ್ಲದ ಸಂತೋಷ, ಸಡಗರ, ನೆಮ್ಮದಿ ಅಂದರೆ ತಪ್ಪಾಗಲಾರದು. ಅದರಲ್ಲಿಯೂ ಗಣೇಶ ಹಬ್ಬವೆಂದರೆ ಮಕ್ಕಳಿಂದ ಹಿಡಿದು ಯುವಕರು, ವೃದ್ಧರು, ಮಹಿಳೆಯರು ಎಲ್ಲರೂ ಖುಷಿಯಿಂದ ಹಾಡುತ್ತಾ ಕುಣಿಯುತ್ತಾ ಆನಂದದಿಂದ ಆಚರಿಸುವ ಹಬ್ಬವೇ ಈ ಗಣೇಶ ಹಬ್ಬ. ಇದು ಅನೇಕ ಪೌರಾಣಿಕ ಕಥೆಗಳಲ್ಲಿ ಉಲ್ಲೇಖ ಇರುವ ಹಾಗೆ ಪಾರ್ವತಿಯ ಪುತ್ರನೆಂದು ಹೇಳಲಾಗುತ್ತದೆ. ಈ ಗಣೇಶನ ಪೂಜೆಯನ್ನು ನಮ್ಮ ಹಿರಿಯರು ವಿದ್ಯಾಬುದ್ಧಿ ಕಲ್ಪಿಸುವ ಅಲ್ಲದೆ ವಿಘ್ನ ನಿವಾರಕ ದೇವರೆಂದು ನಂಬಿದ್ದರು. ಅದರಂತೆ ನಾವುಗಳು ನಮ್ಮ ಜೀವನದಲ್ಲಿ ಯಾವುದೇ ವಿಘ್ನ ಬಾರದೆ ನಮಗೆ ಸಮೃದ್ಧಿ ಕೊಟ್ಟು ಕಾಪಾಡು ದೇವರೇ ಅಂತ ಪ್ರತಿ ವರ್ಷ ಗಣೇಶನ ಹುಟ್ಟು ದಿನವಾದ ಭಾದ್ರಪದ ಚೌತಿ ಎಂದು ಈ ಹಬ್ಬವನ್ನು ಆಚರಿಸುವ ಪದ್ಧತಿ. ಈ ಹಬ್ಬವನ್ನು ಪ್ರತಿ ಹಿಂದೂಗಳು ತಮ್ಮ ತಮ್ಮ ಮನೆಗಳಲ್ಲಿ ಶ್ರದ್ಧೆ ಭಕ್ತಿಯಿಂದ ಆಚರಿಸುತ್ತಿದ್ದರು. ಬರಬರುತ್ತಾ ಈ ಹಬ್ಬವು ರಾಷ್ಟ್ರೀಯ ಹಬ್ಬವಾಗಿ ಆಚರಿಸಲು ಪ್ರಾರಂಭವಾಯಿತು. ಇದಕ್ಕೆ ಮೂಲ ಕಾರಣೀಭೂತರಾದವರು ಬಾಲಗಂಗಾಧರ ತಿಲಕ್ರವರು. ಬಾಲಗಂಗಾಧರ ತಿಲಕ್ರವರು ಶಿಕ್ಷಣ ಪ್ರೇಮಿಗಳು, ಕಟ್ಟ ಹಿಂದೂ ಪ್ರತಿಪಾದಕರು, ಎಲ್ಲದಕ್ಕಿಂತ ಪ್ರಮುಖವಾಗಿ ದೇಶಭಕ್ತರೂ ಹೌದು. ಸ್ವತಂತ್ರ ಹೋರಾಟಗಾರರು ಆಗಿದ್ದ ಇವರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಎಂದು ಹೋರಾಟ ಮಾಡಿದ ಮಹಾನ್ ವ್ಯಕ್ತಿಯಾಗಿದ್ದರು. ಬಾಲಗಂಗಾಧರ ತಿಲಕ್ ಅವರು ಸ್ವತಂತ್ರ ಸಂಗ್ರಾಮದ ಸಮಯದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವಾಗ ಇಡೀ ಸಮಾಜವನ್ನೇ ಒಂದು ಮಾಡುವ ಉದ್ದೇಶದಿಂದ ಈ ಹಬ್ಬವನ್ನು ಸಾರ್ವಜನಿಕವಾಗಿ ಸಾರ್ವಜನಿಕ ಸ್ಥಳದಲ್ಲಿ ಆಚರಿಸಲು ಯೋಚಿಸಿ ಪ್ರೋತ್ಸಾಹ ನೀಡಿದರು. ಅದು ಮೊದಮೊದಲು ಪ್ರಮುಖ ಪಟ್ಟಣಗಳಲ್ಲಿ ಪ್ರಾರಂಭವಾಗಿ ನಂತರ ಪಟ್ಟಣ, ತಾಲೂಕು, ಹಳ್ಳಿ ಹೀಗೆ ಮುಂದುವರಿಯುತ್ತಾ ಈಗ ಗಲ್ಲಿ ಗಲ್ಲಿಗಳಲ್ಲಿ ಈ ಹಬ್ಬವನ್ನು ಆಚರಿಸುತ್ತಾ ಎಲ್ಲರನ್ನೂ ಒಗ್ಗೂಡಿಸುವ ಕಾರ್ಯವಾಗಿದೆ. ಬಂಧುಗಳೇ, ಈ ಹಬ್ಬವು ಭಕ್ತಿ ಮಾರ್ಗದಲ್ಲಿ ಜನರಿಗೆ ಒಳ್ಳೆಯ ಮಾರ್ಗದಲ್ಲಿ ಕೊಂಡೊಯ್ಯುವ ಈ ಹಬ್ಬಕ್ಕೆ ಪ್ರಮುಖವಾಗಿ ಹಿಂದೂ ವಿರೋಧಿ ಕಾಂಗ್ರೆಸ್ ಪಕ್ಷ ಹಾಗೂ ಆ ಪಕ್ಷದ ಗುಲಾಮರು ಅನೇಕ ಅನ್ಯ ಧರ್ಮದವರ ಹಬ್ಬಕ್ಕೆ ಯಾವುದೇ ಅಡಚಣೆ ಮಾಡದೆ ಕೇವಲ ಹಿಂದೂಗಳ ಹಬ್ಬಗಳ ಮೇಲೆ ಕಾನೂನು ಕಟ್ಟಳೆ ಹಾಕಿ ಆಚರಣೆಗೆ ಅಡ್ಡಿ ಬರುವುದನ್ನು ನಾವು ಅನುಭವಿಸುತ್ತಿದ್ದೇವೆ.
ಈ ನೀಚ ರಾಜಕಾರಣಿಗಳು ತಾವು ವಿರೋಧ ಮಾಡುತ್ತಾ ತಮ್ಮ ಗುಲಾಮಗಿರಿಯಲ್ಲಿ ಇದ್ದ ಕೆಲ ಕಾವಿದಾರಿ ಶರಣರ ಸೋಗಿನ ಸೋಗಲಾಡಿಗಳಾದ, ಅದರಲ್ಲಿಯೂ ಈಗಾಗಲೇ ಸತ್ತು ಹೋದ ತೋಂಟದ ಸಿದ್ಧಲಿಂಗ ಸ್ವಾಮಿ ಹಾಗೂ ಇಳಕಲ್ ಸ್ವಾಮಿ ಇಂದ ಹಿಡಿದು ಆತ್ಮವಂಚನೆ ಮಾಡಿಕೊಂಡು ಜೀವಂತ ಸತ್ತವರಂತೆ ಬದುಕುತ್ತಿರುವ ನಿರುದ್ಯೋಗಿ ಆಗಿ ಬೀದಿ ಬೀದಿ ತಿರುಗುತ್ತಿದ್ದ ಬೀದಿ ನಾಯಿಯಾದ ನಿಜಗುಣ ಅನ್ನೋ ಹೆಸರಿನ ಅವಿವೇಕಿ ಹಾಗೂ ವಯಸ್ಸಾಗಿ ಮತಿಭ್ರಮಣೆಯಂತಾದ ಸಾಣೇಹಳ್ಳಿ ಸ್ವಾಮಿ, ಹೀಗೆ ಅನೇಕ ಗುಲಾಮರು ಈ ಹಬ್ಬವನ್ನು ವಿರೋಧ ಮಾಡುತ್ತಾ ಬಂದಿದ್ದು, ಈಗಲೂ ನಾಳೆ ನಾಡಿದ್ದು ಬೀದಿಗೆ ಬಂದು ಬೊಗಳಿದರೂ ಆಶ್ಚರ್ಯವೇನಿಲ್ಲ. ಆದರೆ ಈ ನೀಚರಿಗೆ ಹಿಂದೂಗಳ ಹಾಗೂ ಹಿಂದೂ ಹಬ್ಬಗಳ ಬಗ್ಗೆ ಮಾತನಾಡುವ ಯಾವ ಯೋಗ್ಯತೆ ಇಲ್ಲ. ವೇಷಭೂಷಣ, ಆಚಾರ, ಆಶ್ರಯ ಹಿಂದೂ ಸಂಪ್ರದಾಯದ ಪಾಲನೆ ಮಾಡಿದರೂ ಬೊಗಳೋದು ನಿಲ್ಲಲ್ಲ. ನಾಲಾಯಕ್ ವಿರೋಧಿಗಳೇ, ಈ ಗಣೇಶನ ಹಬ್ಬವನ್ನು ನಿಮ್ಮ ತೆವಲಿಗೆ ಗುಲಾಮಗಿರಿಗೆ ವಿರೋಧ ಮಾಡಿದರೂ ಇಡೀ ಜಗತ್ತೇ ಈ ಗಣೇಶನ ಮಹಿಮೆಯನ್ನು ಅರಿತು ಪೂಜಿಸುತ್ತಿರುವುದನ್ನು ಅರಿಯದ ಮೂರ್ಖರು ನೀವು. ಸಾಬರ ಮುಂದೆ ಸಾಬರಿಗೆ ಹುಟ್ಟಿದವರ ಹಾಗೆ ಗಣೇಶ ಹಬ್ಬವನ್ನು ಗಣೇಶನನ್ನು ಅವಹೇಳನ ಮಾಡುವ ನೀಚರೇ, ಕಟ್ಟ ಮುಸ್ಲಿಂ ರಾಷ್ಟ್ರವಾದ ಇಂಡೋನೇಷ್ಯಾದಲ್ಲಿ ನಮ್ಮ ಗಣೇಶನ ಮುಖವುಳ್ಳ ಇಪ್ಪತ್ತು ಸಾವಿರ ರೂಪಾಯಿಗಳ ನೋಟಿನ ಮೇಲೆ ಗಣೇಶ ಭಾವಚಿತ್ರ ಮುದ್ರಿಸಿ ಪೂಜಿಸುತ್ತಿರುವುದು ನಮಗೆ ಹೆಮ್ಮೆಯ ವಿಷಯವಾದರೆ ವಿರೋಧ ಮಾಡುವ ನಿಮ್ಮಂಥ ಭಂಡ ಜೀವಕ್ಕೆ ಅರಿವಾಗದು. ಹೀಗಿದ್ದರೂ ಮುಸ್ಲಿಮರ ಮುಂದೆ ಗಣೇಶನನ್ನು ಅವಹೇಳನ ಮಾಡುವ ನಿಮ್ಮನ್ನ ಅದೇ ಮುಸ್ಲಿಮರು ನಮ್ಮವರೇ ಗಣೇಶನನ್ನು ಪೂಜಿಸುವಾಗ ಈ ಜನ ಹೀಗೇಕೆ ಹೇಳುವರು ಅಂತ ಅದೇ ಜನ ಉಗಿಯುತ್ತಿದ್ದರು ಮೂರು ಬಿಟ್ಟ ಮಾನಗೇಡಿಗಳು ನೀವು. ಬಂಧುಗಳೇ, ಬಸವಣ್ಣನವರು ಎಂದಿಗೂ ಯಾವ ಸಮಾಜವನ್ನಾಗಲಿ ಧರ್ಮವನ್ನಾಗಲಿ ಹೀಯಾಳಿಸಿಲ್ಲ. ದಾಸರು, ಸಂತರು, ಮುನಿಗಳು ಹೇಳಿದ ಹಾಗೆ ಮೂಢನಂಬಿಕೆಗಳನ್ನು ಬಿಡಿ ಅಂತ ಹೇಳುತ್ತಿದ್ದರು. ಇವರು ಅದನ್ನೇ ಹೇಳಿದ್ದಾರೆ. ಆದರೆ ಈ ಬಂಡರು ಅದನ್ನೇ ಬಂಡವಾಳ ಮಾಡಿಕೊಂಡು ಸುಳ್ಳು, ಮೋಸ, ವಂಚನೆ, ಆಸೆಗೂ ಮೀರಿ ಆಸ್ತಿ ಮಾಡಿಕೊಂಡು ಸನ್ಯಾಸಿಗಳು ಅಂತ ಹೇಳಿಕೊಂಡು ಕಂಡ ಕಂಡ ಅಮಾಯಕ ಮಹಿಳೆ ಹಾಗೂ ಮಕ್ಕಳನ್ನು ರೇಪ್ ಮಾಡುವ ಈ ನೀಚರು ಬಸವಣ್ಣನವರ ಹೆಸರು ಹೇಳುವ ಯಾವ ಯೋಗ್ಯತೆ ಇದೆ ನೀವೇ ಹೇಳಿ. ಬಂಧುಗಳೇ, ಗಣೇಶ ಹಬ್ಬವು ಸಾಮಾನ್ಯ ಜನಕ್ಕೆ ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಒಂದಾಗಿ ಬಾಳುವ ಹಬ್ಬ ಎಂತಾದರೂ ಇಂಥ ಹಬ್ಬವನ್ನು ಇವರು ಯಾಕೆ ಇಷ್ಟು ವಿರೋಧ ಅನ್ನುವ ನಿಮ್ಮ ಪ್ರಶ್ನೆ ಅಲ್ಲವೇ? ಇದಕ್ಕೆ ಸರಿಯಾದ ಉತ್ತರವೇನೆಂದರೆ, ಇವರು ಬುದ್ಧಿಜೀವಿಗಳ ಹಾಗೂ ಕಾಂಗ್ರೆಸ್ ಗುಲಾಮರು. ಇವರು ಯಾವತ್ತೂ ಈ ಸಮಾಜವನ್ನು ಒಡೆದು ಆಳುವ ವಿಕೃತಿ ಬುದ್ಧಿ ಉಳ್ಳವರು. ಸಮಾಜ ಒಂದಾಗಿ ಬಾಳಲು ಸಹಿಸದವರು. ಧರ್ಮ ಧರ್ಮದಲ್ಲಿ, ಜಾತಿ ಜಾತಿಯಲ್ಲಿ ವಿಷಬೀಜ ಬಿತ್ತಿದಂಗೆ ದಂಗೆಕೋರರನ್ನು ಶಾಂತಿದೂತರು, ಶಾಂತಿದೂತರನ್ನು ದಂಗೆಕೋರರು ಅಂತ ಬಿಂಬಿಸುವ ಇವರು ಸಮಾಜ ಒಂದಾದರೆ ಇವರ ಅಧಿಕಾರ ಹಾಗೂ ಗಂಜಿಗೆ ಪೆಟ್ಟು ಬೀಳುತ್ತದೆ ಅನ್ನೋ ಕಾರಣಕ್ಕೆ ಇಂಥ ನೀಚ ಕೆಲಸ ಮಾಡುವ ಇವರು ಸದಾ ಮಾಡುತ್ತಾ ಇದ್ದಾರೆ ಇಂತಹ ನೀಚ ಕೆಲಸಗಳನ್ನು. ಬಂಧುಗಳೇ, ಇವರು ಎಂದಿಗೂ ಸಮಾಜ ಕಲ್ಯಾಣ ಮಾಡುವವರು ಅಲ್ಲ. ಇವರು ನಗರ ನಕ್ಸಲರು ಅನ್ನುವುದನ್ನು ಮರೆಯಬೇಡಿ. ಸಮಸ್ತ ಹಿಂದೂ ಬಾಂಧವರೇ, ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿ ಎಂದು ಹೇಳುತ್ತಾ, ಗಣೇಶ ನಿಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ನೆಮ್ಮದಿ ನೀಡಿ ನಿಮ್ಮ ಎಲ್ಲ ವಿಘ್ನ ನಿವಾರಣೆ ಮಾಡಲಿ ಎಂದು ಹೇಳುತ್ತಾ ಗಣೇಶ ಹಬ್ಬದ ಶುಭಾಶಯಗಳು. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದ ಬೆಲ್ ಬಟನ್ ಒತ್ತಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತ ಬಂಧುಗಳಿಗೆ ಶೇರ್ ಮಾಡಿ.